ಎಲ್ಲರಿಗೂ ನಮಸ್ಕಾರ. VR Vishnu Kannada ಲಾಗಿಗೆ ಎಲ್ಲರಿಗೂ ಸ್ವಾಗತ ಮಾಡ್ತಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಬಂದು 11 ದಿವಸದ ಕಾರ್ಯ ಮುಗಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ 2 ಡೇಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಶುಕ್ರವಾರ ಮತ್ತು ಶನಿವಾರದ್ದು. ತುಂಬ ವಿಡಿಯೋ ಏನೋ ಮಾಡ್ಕೊಂಡಿಲ್ಲ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ವಿಡಿಯೋ ಕೊನೆಗಂಟ ನೋಡಿ, ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಲಿ. ಸೊ ಹಾಗೆ ಈಗ ಪಲ್ಯ ರೆಡಿ ಆಗ್ತಾಯಿದೆ. ಇನ್ನೊಂದು ಕಡೆ ಬಂದು ನಾನು ಗಂಜಿ ಮಾಡ್ಕೊತಾ ಇದ್ದೀನಿ. ಯಜಮಾನ್ರು ಮಾರ್ನಿಂಗ್ ಟೈಮಲ್ಲಿ ಗಂಜಿ ಕುಡಿತಾ ಇದ್ದಾರೆ, ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ. ಸೊ ಅವ್ರಿಗೆ ಗಂಜಿ ಮಾಡಿಕೊಟ್ಟು ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಳೋಣ ಅಂತೇಳಿ ಇವತ್ತು ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ, ಬೆಡ್ಶೀಟ್ಗಳು, ಸೋಫಾ ಬಟ್ಟೆಗಳು, ದಿಂಬು ಕವರ್ ಬಟ್ಟೆಗಳು ಇವೆಲ್ಲ ವಾಶಿಗೆ ಹಾಕೋಣ ಅಂತೇಳಿ ಹಾಗಾಗಿ ಅಡುಗೆ ಮಾಡಿಕೊಂಡೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನಾನು ಮಧ್ಯಾಹ್ನ ಹೊತ್ತು ಮನೆಯಲ್ಲಿರಲ್ಲ, ಈಚೆ ಕಡೆ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಹಂಗಾಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ಎಷ್ಟಾಗುತ್ತೋ ಕೆಲಸ ಅಷ್ಟು ಕಂಪ್ಲೀಟ್ ಮಾಡ್ಕೊಬೇಕಂತೇಳಿ ಬೇಗ ಬೇಗ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ಸಾಮಾನೆಲ್ಲ ತೊಳೆದಿದ್ದಾಯಿತು, ಪಲ್ಯನೂ ರೆಡಿ ಆಯಿತು, ಗಂಜಿನೂ ರೆಡಿ ಆಗ್ತಾಯಿದೆ. ಇನ್ನೇನು ಚಪಾತಿ ಮಾಡಿಕೊಡ್ಬೇಕು. ಮಕ್ಕಳು ಇಬ್ಬರು ಇನ್ನೂ ಓದ್ಕೊತಾ ಇದ್ದಾರೆ. ಬೆಳಗ್ಗೆ ಬೇಗನೆ ಎಬ್ಬರಿಸಿದೆ, ಸ್ವಲ್ಪ ಹೋಮ್ವರ್ಕ್ ಇದೆ ಅಂತೇಳಿ ಬರ್ಕೊತಾ ಇದ್ದಾರೆ. ನಾನು ಅಡುಗೆ ಮಾಡ್ತಾನೆ, ಅಂದರೆ ಬ್ರೇಕ್ಫಾಸ್ಟ್ ಮಾಡ್ತಾನೆ ಎಲ್ಲನೂ ಬೆಡ್ಶೀಟು ಮತ್ತು ದಿಂಬು ಕವರು ಎಲ್ಲನೂ ತೆಗೆದಿಟ್ಟಿದ್ದೀನಿ. ಇದನ್ನ ಎತ್ಕೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಸೊ ಇವಾಗ ನೋಡಿ ಚಪಾತಿ ಮಾಡ್ಕೊಂಡಿದ್ದಾಯಿತು. ಮಕ್ಕಳು ಟಿಫನ್ ಬಾಕ್ಸ್ಗೆಲ್ಲ ಕಟ್ಟಿದ್ದೀನಿ. ಸೊ ಗಂಜಿನೂ ನಮ್ಮ ಯಜಮಾನ್ರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ಹಾಗೆ ಸೌತೆಕಾಯಿನೆಲ್ಲ ಕಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಇದನ್ನು ಕುಡಿಯೋದ್ರಿಂದ ನಮ್ಮ ಯಜಮಾನ್ರಿಗೆ ತುಂಬಾ ಬೆನಿಫಿಟ್ ಆಗಿದೆ. ಸ್ವಲ್ಪ ವೆಯ್ಟ್ ಲಾಸ್ ಕೂಡ ಆಗಿದ್ದಾರೆ, ಹಾಗೆ ಹೆಲ್ದಿಯಾಗೂ ಇದ್ದಾರೆ. ಸ್ವಲ್ಪ ಅವ್ರಿಗೆ ಬ್ಯಾಕ್ ಪೈನು ಅದೆಲ್ಲ ತುಂಬ ಇರ್ತಾಯಿತ್ತು. ಪ್ರತಿದಿನ ಈ ಗಂಜಿ ಕುಡಿಯೋದ್ರಿಂದ ಒಂದು ಸ್ವಲ್ಪ ಎಲ್ಲ ಕಮ್ಮಿ ಆಗಿದೆ. ಸೊ ನೀವು ಖಂಡಿತ ಮನೆಯಲ್ಲಿ ಮಾಡಿಕೊಂಡು ಕುಡೀರಿ ಅಂತ ಹೇಳ್ತೀನಿ. ಸೊ ಮಕ್ಕಳೆಲ್ಲ ಸ್ಕೂಲ್ಗೆಲ್ಲ ಕಳಿಸಿ ಇವಾಗ ನಾನು ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತೇಳಿ ಎಲ್ಲ ತಗೊಂಡೋಗ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವ ಸೋಫಾ ಬಟ್ಟೆ ಕವರ್ ಕೂಡ ತಗೊಂಡಿದ್ದೀನಿ. ಸೋಫಾ ಬಂದು ಈ ಥರ ದಿಂಡಿನ ರೂಪಲ್ಲಿರುತ್ತೆ. ಈಗ ಮೇಲೆ ಬಂದು ಮಿಷಿನ್ಗೆಲ್ಲ ಬಟ್ಟೆ ಹಾಕ್ತಾಯಿದ್ದೀನಿ. ಮಿಷಿನ್ಗೆ ಬಟ್ಟೆ ಹಾಕಿ ಹಾಗೆ ಬಟ್ಟೆಗಳೆಲ್ಲನೂ ಆರಾಕ್ತಾ ಇದ್ದೀನಿ. ಸೊ ಶುಕ್ರವಾರ ವಿಡಿಯೋ ಬಂದು ಇಷ್ಟೇ ಮಾಡ್ಕೊಂಡಿದ್ದು. ಮತ್ತು ಶನಿವಾರದ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ. ಇವತ್ತು ಶನಿವಾರ ಆಗಿರೋದ್ರಿಂದ ವಾರದ ಪೂಜೆ ಮಾಡ್ಕೊಬೇಕು. ಅದು ಬಂದು ಶ್ರಾವಣ ಶನಿವಾರ ಮೊದಲನೇ ದಿನ. ಸೊ ಹಾಗಾಗಿ ವಾರದ ಪೂಜೆ ಎಲ್ಲ ಮಾಡ್ಕೊಬೇಕಲ್ವ, ಸ್ವಲ್ಪ ಮನೆಯೆಲ್ಲ ಧೂಳೆಲ್ಲ ಹೊಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳೋಣ, ಅದಕ್ಕೆ ಬೇಗ ಕ್ವಿಕ್ಕಾಗಿ ಅವರು ಬ್ರೇಕ್ಫಾಸ್ಟ್ ಮಾಡ್ಕೊಳೋಣ ಅಂತೇಳಿ. ಅದು ಬೇರೆ ಮಕ್ಕಳಿಗೆ ಇವತ್ತು ಸ್ಕೂಲ್ ಇಲ್ಲ, ಸ್ಕೂಲಲ್ಲಿ PTM ಇದೆ. ಸೊ ಸ್ಕೂಲ್ ಕೂಡ ಹೋಗಬೇಕು ನಾನು. ಅದಕ್ಕೆ ಕ್ವಿಕ್ಕಾಗಿ ಆಗುವ ಬ್ರೇಕ್ಫಾಸ್ಟು ಮಾಡ್ಕೊಳ್ಳೋಣ ಅಂತೇಳಿ ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಅಂಗಡಿಯಲ್ಲಿ ಸಿಗುತ್ತಲ್ವ ಪ್ಯಾಕೆಟು, ಅದ್ರಲ್ಲಿ ಮಾಡ್ತಾಯಿದ್ದೀನಿ. ಮನೇಲಿ ಕೂಡ ಪುಳಿಯೋಗರೆ ಪೌಡರ್ ಮಾಡಿ ಗೊಜ್ಜು ಯಾವ ರೀತಿ ಮಾಡೋದು ಅನ್ನೋದು ಕೂಡ ವೀಡಿಯೋನ ನಾನು ಶೇರ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಸರ್ಚ್ ಮಾಡಿ ಆ ವಿಡಿಯೋ ನೋಡಿ ನೀವು ಕೂಡ ಮನೇಲಿ ಮಾಡ್ಕೊಬೋದು. ಸೊ ಬಾಣಲಿಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಕಾಳು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹುಣಸೆ ಹುಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಪುಳಿಯೋಗರೆ ಪ್ಯಾಕೆಟ್ ಪೌಡರ್ ಹಾಕಿದ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. 2 ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗುತ್ತೆ. ಸೊ morning breakfast ಬಂದು ಈ ಥರ ಇತ್ತು. ಮಕ್ಳಿಗೆ ಸ್ಕೂಲ್ ಬೇರೆ ಇರಿಲ್ವಲ್ಲ, ಅವರು ಪುಳಿಯೋಗರೆ ಗೊಜ್ಜು ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದನ್ನೇ ಮಾಡಿದ್ದೀನಿ. ಈ ಕಡೆ ಅನ್ನ ಕೂಡ ಆಗಿದೆ. ಸೊ ರಾತ್ರಿ ಸಾಂಬಾರು ಕೂಡ ಬಿಸಿ ಇಟ್ಟಿದ್ದೀನಿ. ಇನ್ನೇನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮಾಡೋಣ ಅಂತೇಳಿ ಯಜಮಾನ್ರು ಕೂಡ ಗಂಜಿ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದಿದ್ದೀನಿ. ಈಗ ಒಂದು ಸ್ವಲ್ಪ ಮನೆಯೆಲ್ಲ ಧೂಳು ಉದುರಿಸ್ಕೊತಾ ಇದ್ದೀನಿ, ಪೂಜೆ ಮಾಡೋಣ ಅಂಥೇಳಿ. ನೆನ್ನೆ ಒಗ್ದಿರೋ ಬೆಡ್ಶೀಟು ಕವರ್ಸು ಇನ್ನೂ ಅರೇಂಜ್ ಮಾಡಿಲ್ಲ. ಮನೆಯೆಲ್ಲ ಧೂಳು ಉದುರಿಸ್ಕೊಂಡು ಆಮೇಲೆ ಅದನ್ನೆಲ್ಲ ಹಾಕ್ಕೊಳೋಣ ಅಂಥೇಳಿ ಮನೆಯೆಲ್ಲ ಧೂಳೆಲ್ಲ ಉದುರಿಸ್ಕೊತಾ ಇದ್ದೀನಿ. ಹಾಗೆ ಶೋಕೇಶು ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂಥೇಳಿ. ಹೆಂಗೋ ಮಕ್ಳಿಗೆ ರಜೆ ಇತ್ತಲ್ವ, ಅವರು ಕೂಡ ನನಗೆ ಎಲ್ಪ್ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಕೆಲಸನೂ ಬೇಗ ಬೇಗ ಆಯಿತು. PTM ಬಂದು 9:30ರಿಂದ 12:30 ಗಂಟೆ ಇತ್ತು. ಅಷ್ಟರಲ್ಲಿ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಹೋಗಿ ಸ್ಕೂಲ್ಗೆ ಹೋಗಿ ನನ್ನ ಮಕ್ಕಳು ಟೆಸ್ಟ್ ಮೊನ್ನೆ ಒಂದು ಟೆಸ್ಟ್ ನಡೆದಿದೆ. ಸೊ ಯಾವ ಥರ ಮಾರ್ಕ್ಸ್ ತೆಗ್ದಿದ್ದಾರೋ ನೋಡ್ಕೊಂಬರೋಣ ಅಂಥೇಳಿ. ಸೊ ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ನನ್ನ ಜೊತೆ ನನ್ನ ಮಕ್ಕಳು ಕೂಡ ಎಲ್ಪ್ ಮಾಡ್ತಾಯಿದ್ದಾರೆ. ಸೊ ಶೋಕೇಶಲ್ಲಿರೋ ಫೋಟೋಗಳ ಮೇಲೆಲ್ಲ ತುಂಬ ಧೂಳು ಕೂತಿತ್ತು. ಸೊ ಅದನ್ನು ಹಾಗೆ ಕ್ಲೀನ್ ಮಾಡ್ಕೊಳೋಣ ಅಂತೇಳಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸತಿ ನಮ್ಮ ಮನೇಲಿ ವರಲಕ್ಷ್ಮಿ ಹಬ್ಬ ಮಾಡ್ತಾ ಇಲ್ಲ. ಅಜ್ಜಿ ತೀರೋಗಿರೋದ್ರಿಂದ ಒಂದು ವರ್ಷ ಹಬ್ಬ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಕಾರ್ಯ ಎಲ್ಲ ಮುಗಿದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀರಿ. ಹಬ್ಬ ಅಂತೂ ಮಾಡ್ತಾಯಿಲ್ಲ, ಮನೆ ಆದರೂ ಕ್ಲೀನ್ ಮಾಡ್ಕೊಳೋಣ ಅಂತೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಈಗ ಪೂಜೆ ಬಂದು ಬುಜ್ಜು ಮಾಡ್ತಾಯಿದ್ದಾಳೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಳೆ. ಗುರುವಾರನೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಶುಕ್ರವಾರ ಪೂಜೆ ಮಾಡಿರಲಿಲ್ಲ, ಶನಿವಾರ ವಾರದ ಪೂಜೆ ಆಗಿರೋದ್ರಿಂದ ದೇವ್ರ ಮನೆಯೆಲ್ಲ ಮತ್ತೊಂದು ಸತಿ ಕ್ಲೀನ್ ಮಾಡಿಕೊಂಡು ಬುಜ್ಜು ಪೂಜೆ ಮಾಡ್ತಾ ಇದ್ದಾಳೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ, ಸ್ನಾನಕ್ಕೆ ಹೋಗಿದ್ದೆ. ನಾನು ಬರೋ ಅಷ್ಟರಲ್ಲಿ ಬುಜ್ಜು ಪೂಜೆ ಮಾಡಿದ್ಲು. ಸೊ ಬೆಳಗ್ಗೆ 10, 10:30ಗೆಲ್ಲ ಪೂಜೆ ಆಗೋಯ್ತು. ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ.
ಸೊ ಮನೆಯಲ್ಲಿ ಶನಿವಾರದ ಪೂಜೆ ಆಯಿತು. ಮೊದಲನೇ ಶನಿವಾರ ನಮ್ಮ ಮನೆ ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮಕ್ಕಳದು PTM ಇದೆ. ಸೊ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಯಾವ ಥರ ಮಾರ್ಕ್ಸ್ ತೆಗಿತಾರೆ ನೋಡಿ.
ಸೊ ಬನ್ನಿ ನಿಮಗೂ ತೋರಿಸ್ತೀನಿ ನನ್ನಿಬ್ಬರು ಮಕ್ಕಳು ಯಾವ ಥರ ಮಾರ್ಕ್ಸ್ ತೆಗ್ದಿದ್ದಾರೆ, ಚೆನ್ನಾಗಿ ಓದುತ್ತಾ ಇದ್ದಾರಾ ಇಲ್ವಾ ಅನ್ನೋದು ನಿಮಗೂ ಕೂಡ ತಿಳಿಯುತ್ತೆ. ಎಷ್ಟು ಪರ್ಸೆಂಟ್ ತೆಗ್ದಿದ್ದಾರೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಮಕ್ಕಳಿಗೆ ಸ್ಕೂಲ್ ಬಟ್ಟೆ ಹಾಕ್ಕೊಂಡು ಡೈರಿ ತಗೊಂಡು ಬರಬೇಕು ಅಂತ ಸ್ಕೂಲಿಂದ ಮೆಸೇಜ್ ಹಾಕಿದ್ರು. ಸೊ ಹಾಗಾಗಿ ಮಕ್ಕಳು ಸ್ಕೂಲ್ ಬಟ್ಟೆ ಹಾಕ್ಕೊಂಡು ಡೈರಿ ಬುಕ್ಕು ತಗೊಂಡಿದ್ದಾರೆ. ಮಕ್ಕಳ ಜೊತೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ಥರ ಮಾರ್ಕ್ಸ್ ತೆಗ್ದಿದ್ದೀರಾ, ಬರ್ದಿದ್ದೀರಾ ಚೆನ್ನಾಗಿ ಅಂತ ಕೇಳ್ತಾ ಇದ್ದೀನಿ. ಗೊತ್ತಿಲ್ಲ, ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ನೋಡ್ಬೋದು, ವಿಷ್ಣುಪ್ರಿಯ 97% ತೆಗ್ದಿದ್ದಾಳೆ. ಸೊ ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ಲು. ಇಲ್ಲಿ ನೋಡ್ಬೋದು ನನ್ನ ಮಗ ರಿತ್ವಿಕ್ ಗೌಡ, ಅವನು ಕೂಡ 97% ತೆಗ್ದಿದ್ದಾರೆ. ಸೊ ಇಬ್ಬರೂ ಅಣ್ಣ ತಂಗೀರು ಸೇಮ್ ಪರ್ಸೆಂಟ್ ತೆಗ್ದಿದ್ದಾರೆ. ಸೊ ಅಲ್ಲಿ PTM ಮುಗಿಸ್ಕೊಂಡು ಮನೆಗೆ ಬಂದು ನಾನು ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಅದು ಹೋಗಿ ಮುಗಿಸ್ಕೊಂಡು ಸಂಜೆ ಬಂದು ಮತ್ತೆ ಇಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ದೆ. ಸೊ ಮನೆಗೆ ಬಂದಿದ ತಕ್ಷಣ ಬಟ್ಟೆ ಎಲ್ಲ ತೆಗೆದು ಹಾರಾಕ್ತಾ ಇದ್ದೀನಿ. ಸೊ ಬುಜ್ಜು ಕೂಡ ಫ್ರೆಶ್ ಅಪ್ ಆಗಿದ್ದಾಳೆ. ಮತ್ತೊಂದು ಸಲ ಪೂಜೆ ಮಾಡೋದಕ್ಕೆ ನಾನು ಈಗ ಕೆಳಗಡೆ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಮನೆಯಲ್ಲಿ ಪೂಜೆ ಮಾಡಬೇಕು.
ಸಿಜ್ಜು ಸಿಜ್ಜಮ್ಮ
ಸೊ ಬೇಗ ಬೇಗ ಬಟ್ಟೆ ಎಲ್ಲ ಹಾರಾಕ್ತಾ ಇದ್ದೀನಿ. ಅಲ್ಲಿಂದ ಬರುವಾಗ ನನಗೆ ಟೈಮ್ ಬಂದು 5:30 6 ಗಂಟೆ ಆಗುತ್ತೆ.
ಬಟ್ಟೆ ಎತ್ತಾರೆ
6 ಗಂಟೆ ಮನೆಗೆ ಬಂದು ಮತ್ತೆ ಮನೆಯಲ್ಲಿ ಏನೇನು ಕೆಲಸ ಇರುತ್ತೋ ಅದನ್ನು ಮಾಡ್ಕೊತಾ ಇದ್ದೀನಿ. ಬುಜ್ಜು ಬಂದು ದೊಡ್ಡ ಪತ್ರೆ ಎಲೆ ತಗೊಂಡು ತಿಂತಾ ಇದ್ದಾಳೆ.
ತೊಳ್ಕೊ.
ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು.
ಏನದು?
ಯಾರಿಗಾದ್ರೂ ಕೋಲ್ಡು ಕೆಮ್ಮು ಇದ್ದರೆ ಪ್ರತಿದಿನ ಒಂದೊಂದು ಎಲೆ ಬೆಳಗ್ಗೆ ಹೊತ್ತು ತಿಂದರೆ ಒಳ್ಳೆಯದು.
ಕೆಂಬಲ್ ಸೊಪ್ಪು
ಆದರೆ ಬುಜ್ಜು ಮೇಲೆ ಬಂದಾಗೆಲ್ಲ ಆ ಎಲೆ ಅವಳಿಗೆ ತಿನ್ನೋಕೆ ತುಂಬಾ ಇಷ್ಟ.
ಎಲ್ಲ ತೋರ್ಸು. ತಿನ್ನು.
ಮೇಲಕ್ಕೆ ಬಂದರೆ ಸಾಕು, ಒಂದು ಎಲೆ ಕಿತ್ಕೊಂಡು ತಿಂತಾನೆ ಇರ್ತಾಳೆ ಯಾವಾಗೂ ಅಷ್ಟೇ. ಅದೇನು ಕಸರೆ ಗಿಸರೆ ಏನೂ ಇರಲ್ಲ.
ಫ್ರೆಂಡ್ಸ್, ಸಂಜೆ ಟೈಮಲ್ಲಿ ಬಟ್ಟೆ ಒಗ್ದು ಹಾಕ್ತಾ ಇದ್ದೀನಿ.
ಬಟ್ಟೆ ಎಲ್ಲನೂ ಹಾರಾಕಿದ್ದಾಯಿತು. ಇವಾಗ ಕೆಳಗಡೆ ಹೋಗಿ ಫ್ರೆಶ್ ಅಪ್ ಆಗಿ ಮತ್ತೊಂದು ಸತಿ ಪೂಜೆ ಮಾಡ್ಕೊಬೇಕು ನಾನು.
ಬುಜ್ಜಮ್ಮನು ಏನು ಬುಜ್ಜ ಪೌಡ್ರ್ ಹಿಂಗೆ ಪೂಜೆ ಮಾಡಿ ಬಂದಿದ್ದಾಳೆ.
ಹಾಗೆ ನೈಟಿಗೆ ಅಡುಗೆ ಕೂಡ ಮಾಡಬೇಕು.
ಈಗ ನಾನು ಈ ಬಟ್ಟೆ ಎಲ್ಲ
ಅಡುಗೆ ಏನು ಮಾಡ್ತೀನೋ ಗೊತ್ತಿಲ್ಲ. ಫ್ರಿಜ್ಜು ತೆಗೆದು ನೋಡಬೇಕು, ಏನಾದರೂ ತರಕಾರಿ ಇದ್ದರೆ ಅದನ್ನು ತಗೊಂಡು ಅಡುಗೆ ಮಾಡಬೇಕಾಗುತ್ತೆ.
ಹಾರಾಕಿ ಹೋಗಿ ಫ್ರೆಶ್ ಅಪ್ ಆಗಬೇಕು, ನಾನು ಹಾಗೆ ಅಡುಗೆ ಮಾಡಬೇಕು.
ಸೊ ಮೊದಲಿಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ.
ಭಾಗ್ಯ ಬೇಕು ಬಟ್ಟೆ ಹಾಕೊಂಡು
ಮತ್ತೊಂದು ಸರಿ ಸಂಜೆ ಪೂಜೆ ಮುಗಿಸ್ಕೊಂಡಿದ್ದೀನಿ. ಸೊ ಶನಿವಾರ, ಮೊದಲನೇ ಶನಿವಾರ, ಶ್ರಾವಣ ಶನಿವಾರ ಪೂಜೆ ಮುಗೀತು. ಸೊ ನನ್ನ ಮಗಳು ಓದ್ಕೊ ಅಮ್ಮ ಅಂತ ಹೇಳಿದೆ. ಸೊ ಕಾಫಿ ಕುಡ್ದು ಓದ್ಕೊತೀನಿ ಅಂತೇಳಿ ಕಾಫಿ ಮಾಡ್ತಾಯಿದ್ದಾಳೆ. ಹಾಗೆ ನಮ್ಮ ಯಜಮಾನ್ರು ಕೂಡ ಬಂದಿದ್ದರು. ಅವಳಿಗೊಂದು ಗ್ಲಾಸು ಮತ್ತು ಅವರಪ್ಪಗೆ ಒಂದು ಗ್ಲಾಸು ಟೀ ಎಲ್ಲ ಕಾಫಿ ಮಾಡ್ತಾಯಿದ್ದಾಳೆ. ಸೊ ನಾನು ಪೂಜೆ ಮಾಡಿ ಬಂದೆ. ಇವಾಗ ಅಡುಗೆ ಮಾಡಬೇಕು. ಸೊಪ್ಪು ತಗೊಂಬಂದಿದ್ದೆ ಬರುವಾಗ, ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಮಕ್ಕಳು ಯಜಮಾನ್ರು ಎಲ್ಲ ಸೊಪ್ಪು ಸಾರು ಬೇಡ, ತರಕಾರಿ ಸಾರು ಮಾಡು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಸೊಪ್ಪನ್ನು ಎತ್ತಿಟ್ಟು ಇವಾಗ ತರಕಾರಿ ಸಾರು ಮಾಡಬೇಕು.
ಅಂತ ಮಾಡ್ಕೊಂಬಿಟ್ಟು ನಾನು ಎತ್ಕೊಳಕತ್ತೀತ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಸಂಜೆ ಪೂಜೆ ಆಗಿದೆ.
ಸರಿ ಮಾಡು.
ಸ್ಪೂನ್ ಸ್ಪೂನ್ ಇನ್ನ ಒಂದು ಇದಿದೆ ಮಾಡಕ್ಕೆ. First spoon.
So ರಾತ್ರಿ ಊಟಕ್ಕೆ ಬೀನ್ಸು ಮತ್ತು ಬದನೆಕಾಯಿ ಬೇಳೆ ಹಾಕಿ ತರಕಾರಿ ಸಾಂಬಾರು, ಜೊತೆಗೆ ಉಪ್ಪಿನಕಾಯಿ. ಸೊ ಎಲ್ಲರೂ ಒಟ್ಟಿಗೆ ಊಟ ಮುಗಿಸ್ಕೊತಾ ಇದ್ದೀರಿ. ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Bye bye, thank you so much.